ನೆನೆಸಿದ ಮಾವಿನಕಾಯಿ ಕಿವುಚಿಕೊಂಡು ಮೊಸರು ಹಾಕಿ ಕಲಸಿಡಿ. ನಂತರ ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಜೀರಿಗೆ, ಮೆಣಸಿನಕಾಯಿ ಹಾಕಿ ರುಬ್ಬಿಕೊಂಡು ಕಿವುಚಿದ ಮಾವಿನಕಾಯಿ ರಸಕ್ಕೆ ಸೇರಿಸಿ. ನಂತರ ಉಪ್ಪು, ಎಣ್ಣೆಯಲ್ಲಿ ಬಾಡಿಸಿದ ದಪ್ಪ ಮೆಣಸಿನಕಾಯಿ ಸೇರಿಸಿ. ನಂತರ ಸಾಸಿವೆ, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಬೆರೆಸಿದರೆ ಮಾವಿನಕಾಯಿ ಭೂತಗೊಜ್ಜು ಸವಿಯಲು ಸಿದ್ಧ.
ಸ್ನೇಹಿತರೆ, ನಮ್ಮ ರೇಖಾ ಅವರು ಮಲೆನಾಡಿನ ವಿಶೇಷವಾದ ಅಡುಗೆ ಮಾವಿನಕಾಯಿ ಬೂದ್ಗೊಜ್ಜು ಮಾಡಿದ್ದಾರೆ. ಹೇಗಿದೆ ಅಂತ ನೋಡೋಣವಾ? ಕಲೀಮ ಮೆಣಸಿನ್ಕಾಯಿ ಅಂತೂ ಎಸ್ಪೆಷಲಿ ತುಂಬಾನೇ ಇಷ್ಟ.
ಅದು ಆ್ಯಕ್ಚುಲಿ ಇದನ್ನ ಮೆಣಸಿನ್ಕಾಯಿ ಜೊತೆ ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಎಷ್ಟು ಪಕ್ಕ ಟ್ರೆಡಿಷನ್ ಆಗಿದೆ ಅಲ್ಲ. ಇದು ಹಲಸಿನ ಹಪ್ಪಳನಾ?
ಹಾಂ ಹೌದು, ಮನೆಯಲ್ಲೇ ಮಾಡಿರೋದು.
ಓ, ಸ್ವಲ್ಪ ಏನು ಖಾರ ಇಲ್ಲ, ಸಖತ್ ಖಾರನೇ ಇದೆ.
ತುಂಬ ಚೆನ್ನಾಗಿ ಖಾರ ಇರುತ್ತೆ.
ಹೌದು, ಹುಳಿನೂ ಹಾಗೆ ಇದೆ ಅಲ್ಲ?
ಹಾಂ, ಅದೇ ಚೆನ್ನಾಗಿ ತುಂಬ ಹುಳಿ ಇರುತ್ತಲ್ವ, ಸೊ ಅದಕ್ಕೆ ಖಾರ ಜಾಸ್ತಿ ಹಾಕಿದ್ರೇ ಅದು ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಚೆನ್ನಾಗಿ ಬರಲ್ಲ. ಹುಳಿ ಜಾಸ್ತಿ ಆಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಆವಾಗ.
ಹೌದು, ಬೊಂಬಾಟಾಗಿದೆ, First class.
Thank you.
Seriously.
ಹಪ್ಪಳನೂ ತುಂಬಾ ಚೆನ್ನಾಗಿದೆ.
ಚಿತ್ರಾನ್ನ ಜೊತೆ ಕೂಡ ಚೆನ್ನಾಗಿರುತ್ತೆ, ಬಟ್ ಚಿತ್ರಾನ್ನನ ಸ್ವಲ್ಪ ಖಾರ ಮಾಡ್ಕೋಬಾರ್ದು.
ಓಕೆ.
ಲೈಟಾಗಿ ಚಿತ್ರಾನ್ನ ಮಾಡ್ಕೊಂಡ್ರೆ ಅದಕ್ಕೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಸೊ ಅದನ್ನ ನೀವು ಯಾವ್ದು ಫುಡ್, ಯಾವ ಚಪಾತಿ ಜೊತೆ ಆಗಲಿ, ರೈಸ್ ಜೊತೆ ಆಗಲಿ, ಚಿತ್ರಾನ್ನ ಜೊತೆ, ಎಲ್ಲ ಜೊತೆ ಕಾಂಬಿನೇಷನ್ ಆಗಿ ತಿಂತೀರಾ?
ಇಲ್ಲ, ಚಪಾತಿ ಜೊತೆ ಬರಲ್ಲ, ಇದು ಹುಳಿ ಇರುತ್ತಲ್ಲ ಸ್ವಲ್ಪ, ಓನ್ಲಿ ರೈಸ್.
Only rice. ಈ ಅಕ್ಕಿ ರೊಟ್ಟಿಗೆಲ್ಲಾನು ಬರಲ್ಲ.
ಇಲ್ಲ, ಬರಲ್ಲ, ಚೆನ್ನಾಗಿರಲ್ಲ.
ರೇಖಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಒಳ್ಳೆ ಅಡುಗೆ ನಮಗೋಸ್ಕರ ಮಾಡಿದ್ದೀರಾ. Thank you so much. ಇವಾಗ ನಾವು ನಮ್ಮ ಕಾರ್ಯಕ್ರಮದ ಕೊನೆಯ ಭಾಗಕ್ಕೆ ಬಂದಿದ್ದೀವಿ, ನನ್ನೂರು ನನ್ನ ಉಸಿರು ಸುತ್ತು. ಈ ಸುತ್ತಿನಲ್ಲಿ ನಾವು ನಿಮಗೆ 1 ನಿಮಿಷ ಕಾಲಾವಧಿ ಕೊಡ್ತೀವಿ. ಈ ಟೈಮಲ್ಲಿ ನೀವು ನಿಮ್ಮ ಊರಿನ ಬಗ್ಗೆ ಹಾಗೂ ನಿಮ್ಮ ಬಾಲ್ಯದ ಬಗ್ಗೆ ಮಾತಾಡಬೇಕು.
ನಮ್ಮೂರು ಉತ್ತರ ಕನ್ನಡ ಜಿಲ್ಲೆ ಹತ್ರ ಚಾರೆ ಅಂತ ತಾಯಿ ಮನೆ. ಸೊ ನಾನು ಬೆಳೆದಿದ್ದು ಓದಿದ್ದು ಎಲ್ಲ ಅಲ್ಲೇನೆ. ಉತ್ತರ ಕನ್ನಡ ಜಿಲ್ಲೆಯಿಂದ ಸಿದ್ದಾಪುರ ತಾಲೂಕು ಹೆಗ್ಗರಣಿ ಹತ್ರ ಚಾರೆ ಅಂತ ಉಂಚಳ್ಳಿ ಗ್ರಾಮ ಚಾರೆ ಅಂತ ಬರುತ್ತೆ. ಒಂದೆರಡು ಲೈನ್ ಹೇಳಕ್ಕೆ ಇಷ್ಟಪಡ್ತೀನಿ ಚಾರೆ ಊರ ಬಗ್ಗೆ.
ಖಂಡಿತವಾಗಿ.
ಮಲೆನಾಡಲ್ಲಿ ಬರುತ್ತಲ್ವಾ, ನಮ್ಮೂರು ಮಲೆನಾಡು ನನ್ನ ಅಚ್ಚುಮೆಚ್ಚಿನ ಬೀಡು. ಮುಸುಕಿನ ಮೋಡದಲ್ಲಿ ಚುಮು ಚುಮು ಚಳಿಯಲ್ಲಿ ಬೆಟ್ಟಗಳ ಸಾಲಿನಲ್ಲಿ ಆ ಕಾಡಿನ ಸೊಬಗಿನಲ್ಲಿ ಮೈ ದುಂಬಿದೆ ಉಂಚಳ್ಳಿ, ನಾ ಬೆಳೆದದ್ದು ಅವುಗಳ ಮಧ್ಯದಲ್ಲಿ, ಅದೇ ನನ್ನ ಊರು ಚಾರೆಯಲ್ಲಿ.
ವಾ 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 ವಾ,
ತುಂಬಾ ಕ್ಯೂಟ್ ಆಗಿದೆ.
ನೀವೇ ಬರ್ದಿದ್ದ ಈ ಕವನನ?
ಇಲ್ಲ, ನನ್ನ ಹಸ್ಬೆಂಡ್ ಬರ್ಕೊಟ್ಟಿದ್ದು.
ತುಂಬಾನೇ ಚೆನ್ನಾಗಿದೆ.
Thank you. ಮತ್ತೆ ಹೇಳಬೇಕಂದ್ರೆ ನಾವು ಸ್ಕೂಲ್ ಟೈಮಲ್ಲಿ ನಮ್ಮಲ್ಲಿ ಯುವಕ ಮಂಡಲ ಅಂತ ಇದು ಮಂಡಲ ಅಂದರೆ ಇದು ಮಾಡ್ಕೊಂಡಿದ್ರು, ಸಂಘ ಮಾಡ್ಕೊಂಡಿದ್ರು. ಸೊ ಆ ಸಂಘದಿಂದ ಡ್ರಾಮಾಸ್ ಎಲ್ಲ ಮಾಡ್ತಾಯಿದ್ರು. ನಾನು 8th standard ಅವಾಗ. ಸೊ ನನ್ನನ್ನು ಸೇರಿಸ್ಕೊಂಡಿದ್ರು. ನಾನು ಆ್ಯಕ್ಟಿಂಗ್ ಮಾಡೋದನ್ನು, ಸ್ಕೂಲಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡೋದನ್ನು ನೋಡ್ಕೊಂಡ್ಬಿಟ್ಟು ನೀನು ಬಾ, ನನ್ನ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ನನ್ನನ್ನು ಸೇರಿಸ್ಕೊಂಡಿದ್ರು. ನನಗೆ ಯಾವಾಗಲೂ ಕೊಟ್ಟಿದ್ದು ಕಾಮಿಡಿ ರೋಲೇನೆ. ಸೊ ಅಲ್ಲಿ ನಾನು ನನ್ನ ಡೈಲಾಗ್ನ ಡೆಲಿವರಿ ಮಾಡೋಕ್ಕಿಂತ ಮೊದಲು ಅವರೇ ನನ್ನ ಡೈಲಾಗ್ನ ಹೇಳ್ಕೊಂಡ್ಬಿಟ್ಟು ಎಂಜಾಯ್ ಮಾಡ್ತಾಯಿದ್ರು. ಸೊ ಅದಿನ್ನೂ ತುಂಬ ಚೆನ್ನಾಗಿತ್ತು, ಅದಿನ್ನೂ ನೆನಪಿದೆ ನನಗೆ.
ಓಕೆ,
ಸುಮಾರು BCom first ಮುಗಿಯೋ ತನಕನೂ ನಾನು ಮಾಡಿದೆ. ಒಂದು 5 ಇಯರ್ಸ್ 6 ಇಯರ್ಸ್ ತನಕ ಎವ್ರಿ ಇಯರ್ ಹಾಲಿಡೇಸಲ್ಲಿ ಮಾಡ್ತಾಯಿದ್ವಿ, ಡ್ರಾಮಾಸ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿರ್ತಾಯಿತ್ತು. ಮತ್ತು ಹೇಳಬೇಕಂದ್ರೆ ಅಲ್ಲಿ ತುಂಬ ಚಳಿ ಇರುತ್ತಲ್ವ, ಕಾಲೇಜ್ಗೆ ಹೋಗೋವಾಗ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು 3-4 ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬಿಟ್ಟು ಬಸ್ ಕ್ಯಾಚ್ ಮಾಡಿ ಹೋಗಬೇಕಾಗಿತ್ತು. ಆ ಚಳಿನಲ್ಲಿ ಹಲ್ಲೆಲ್ಲ ಬಾಯಿಂದ ಹೊಗೆ ಬರೋದು, ಮತ್ತು ಹಲ್ಲು ಕಟ್ಕಟ ಅಂತ ಕಡಿತಾ ಇರೋದು, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಆ ಥರ ಇಲ್ಲಿ ಬೆಂಗಳೂರಲ್ಲಿ ಆ ಥರ ವೆದರ್ ಇಲ್ಲ. ನಾನು ಇಲ್ಲೇ ಸೆಟ್ಲ್ ಆಗಿರೋದು ಇವಾಗ. ಸೊ ಅದು ಚೆನ್ನಾಗಿತ್ತು.
ತುಂಬಾನೇ ಖುಷಿ ಆಯ್ತು ನೀವು ನಿಮ್ಮ ಬಾಲ್ಯದ ಬಗ್ಗೆ ಮತ್ತೆ ನಿಮ್ಮ ಊರಿನ ಬಗ್ಗೆ ಮಾತಾಡಿದ್ದು. Thank you so much.
Thank you.
ಇವಾಗ ನಮ್ಮ ರಶ್ಮಿ ಅವರು ಸ್ಟಾರ್ಸ್ ಕೊಡ್ತಾರೆ. ನಮ್ಮ ಅಡುಗೆ ಮನೆಗೆ ಹೋಗೋಣ ಬನ್ನಿ, ನೋಡೋಣ.
ಹಾಂ,
ರೇಖಾ, ನಿಮ್ಮ ಕೈ ರುಚಿಗೆ ನಮ್ಮ ರಶ್ಮಿ ಈಗ ಎಷ್ಟು ಸ್ಟಾರ್ಸ್ ಕೊಡ್ತಾರೆ ಅಂತ.
ಓಕೆ.
ಹೇಗೆ ಅನಿಸ್ತದೆ ಈ ಒಂದು ಘಟ್ಟಕ್ಕೆ ಬಂದು? ತುಂಬಾ ಇಂಪಾರ್ಟೆಂಟ್ ಟೈಮ್ ಅದು.
ಒಂಥರ ಟೆನ್ಷನ್ ಆಗ್ತಾ ಇದೆ.
ಯೋಚನೆ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಾನು ಬೀಜದ್ದು ಜ್ಯೂಸ್ ಕುಡಿದಿದ್ದು ಇದೇ first time.
Okay. Oh,
So all together Rekha Manjunath ಅವ್ರಿಗೆ ನಾವು ಅಡಿಗೆ ಮನೆಯಿಂದ ಅವ್ರಿಗೆ ಕೊಡ್ತಾ ಇದ್ದೀವಿ
okay,
3 stars.
thank you,
Congratulation Rekha.
thank you, thank you so much.
ನಿಮಗೆ ಈ 3 ಸ್ಟಾರ್ಸ್ ಜೊತೆಗೆ ಸಿಗ್ತಾ ಇದೆ ಒಂದು ಬ್ರಾಂಡೆಡ್ ಇಂಡಕ್ಷನ್ ಕುಕ್ಕರ್ ಹಾಗೆ ಒಂದು ಬ್ರಾಂಡೆಡ್ ಇಂಡಕ್ಷನ್ ವೆಸಲ್ ಸೆಟ್ ಕೂಡ.
Thank you, thank you.
Congratulations.
ನಾವು TV ನೋಡಿದಾಗೆಲ್ಲ ಅನ್ಕೋತಾ ಇದ್ವಿ, ನಾವು ಒಂದ್ಸಲ ಬಂದು ಈ ಥರ ಅಡುಗೆ ಮಾಡಬೇಕು ಅಂತ ಮನಸ್ಸಲ್ಲಿತ್ತು. ಸೊ ETV ಅವರು ನಮಗೆ ಅವಕಾಶ ಕೊಟ್ಟು ನಮಗೆ ಇಲ್ಲಿ ಬರೋಕ್ಕೆ ಸಹಾಯ ಮಾಡಿದ್ದಾರೆ. ಸೊ ನಾ ಎಲ್ಲ ETV ತಂಡದವರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸ್ನೇಹಿತರೆ, ನಾನು ಇವತ್ತು ಟೇಸ್ಟ್ ಮಾಡಿದ ಮಲೆನಾಡಿನ ಅಡುಗೆ ಮಾವಿನಕಾಯಿ ಬೂದ್ಗೊಜ್ಜು ತುಂಬಾನೇ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯ್ತು. ಅವ್ರು ಮಾಡಿದ ಅಡುಗೆಗೆ ಖಂಡಿತವಾಗ್ಲೂ ಫಲ ಸಿಕ್ತು. 3 ಸ್ಟಾರ್ಸ್ ತಗೊಂಡ್ರು. ನೀವು ಕೂಡ ನಮ್ಮ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಭಾವಚಿತ್ರದೊಂದಿಗೆ ನೀವು ಮಾಡ್ತಿರೋ ಅಡುಗೆಯನ್ನ ನಮ್ಮ ಇಮೇಲ್ ಅಡ್ರೆಸ್ಗೆ, ಅಂದ್ರೆ ETV ADIGE ARAMANE.